ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನಿವತ್ತು ಏನು ತೋರಿಸ್ತಾ ಇದ್ದೀನಪ್ಪ ಅಂದ್ರೆ ಜೋಳದ ಮುದ್ದೆ ಮತ್ತು ಶೇಂಗಾ ಚಟ್ನಿ ಅಂತೀರಲ್ಲ, ಅದಕ್ಕೆ ನೀವು ಈ ಜೋಳದ ಮುದ್ದೆಗೆ ಮಜ್ಜಿಗೆ ಸಾರಾದರೂ ಮಾಡ್ಕೊಳ್ಳಿ ಅಥವಾ ಶೇಂಗಾ ಚಟ್ನಿ ಆದರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಬನ್ನಿ ಮಾಡೋಣ. ಈಗ ಒಂದು ಬೌಲ್ ತೊಗೊಂಡು ನೋಡಿಲ್ಲಿ ಒಂದು ಕಪ್ ಆಗೋಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ ಒಂದೂವರೆ ಕಪ್ ಆಗೋಷ್ಟು ನೀರು ಹಾಕಿ ಗಂಟು ಆಗಬಾರ್ದು ಅಂತೇಳಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದಕ್ಕೆ ತಣ್ಣೀರನ್ನೇ ಹಾಕಿ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ತಾ ಬನ್ನಿ. ನಾನು ಈ ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಯಾವ ರೀತಿ ಹಾಕ್ಕೊಳ್ತಾ ಇದ್ದೀನಿ, ಈ ರೀತಿ ಹಾಕ್ಕೊಂಡು ಕಲಿಸ್ಕೊಳ್ತಾ ಬನ್ನಿ. ನಮಗೆ ಮುದ್ದೆ ಮಾಡಬೇಕಾದ್ರೆ ಗಂಟುಗಳು ಇರೋದಿಲ್ಲ. ನೋಡಿ, ಈಗ ನಾನು ಇದಕ್ಕೇ ಒಂದೂವರೆ ಕಪ್ ಆಗೋಷ್ಟು ನೀರು ಹಿಡಿದಿದೆ. ಈ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಪ್ಪು ಆಗೋಷ್ಟು ನೀರನ್ನು ಕೂಡ ಹಾಕಿದ್ದೀನಿ ನೋಡಿ, ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನೀರು ಕುದಿ ಕುದಿ ಬರಲಿ, ಅಲ್ಲಿ ತನಕ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಳ್ಳಿ. ನೋಡಿ, ಈಗ ನೀರು ಸೈಡಲ್ಲೆಲ್ಲ ಕುದಿ ಬರ್ತಾ ಇದೆ ಅಲ್ವಾ, ಈ ರೀತಿ ಬಂದಾಗ ನೋಡಿ ಅದು ಕಲಸಿಟ್ಕೊಂಡಿದ್ವಲ್ಲ ಹಿಟ್ಟಿನ ಮಿಶ್ರಣನ, ಅದನ್ನು ಇದಕ್ಕೇ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಚೆನ್ನಾಗಿ ಕೈ ಬಿಡದೆ ಇರೋ ರೀತಿ ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ಬನ್ನಿ. ನೀವು ಕೈ ಏನಾದರೂ ಬಿಟ್ರಿ ಅಂದರೆ ಅದು ಗಂಟು ಗಂಟಾಗ್ಬಿಡುತ್ತೆ ಮುದ್ದೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ತಾ ಬನ್ನಿ. ನೋಡಿಲಿ ನಾ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಮಾಡ್ಕೊತ ಬನ್ನಿ. ನೋಡಿ ಎಷ್ಟು ಸಾಫ್ಟಾಗಿ ಮತ್ತು ಗಂಟು ಇಲ್ಲದೆ ಇರೋ ರೀತಿ ಬಂದಿದೆ ನೋಡಿ. ಅದೇ ಈ ರೀತಿಯಾಗಿ ಬರಬೇಕದು. ಆದರೆ ಜೋಳದ ಮುದ್ದೆನ ಹೆಚ್ಚಾಗಿ ಬೇಯಿಸಲಿಕ್ಕೆ ಹೋಗಬೇಡಿ. ರಾಗಿ ಮುದ್ದೆ ಆದರೆ ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ಆದರೆ ಜೋಳದ ಮುದ್ದೆ ಅಷ್ಟೇನು ಬೇಯಿಸಲಿಕ್ಕೆ ಹೋಗಬೇಡಿ. ನಮಗೆ ಈ ಮುದ್ದೆ ಹೇಗಾಗಿದೆಯಪ್ಪ ಆಗಿದೆ ಅನ್ನೋದಕ್ಕೆ ಹೆಂಗೆ ಕಂಡುಹಿಡ್ಬೇಕಂದ್ರೆ, ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಅದು ತಳ ಬಿಟ್ಕೊಂಡಿರಬೇಕು. ಈಗ ನಾವು ತಿರುಗ್ಸಾ ತಿರುಗ್ಸಾ ತಳ ಬಿಟ್ಕೊಂಡಿದೆ ಅಂದರೆ ಈಗ ಮುದ್ದೆ ಆಗಿದೆ ಅಂತ. ನೋಡಿ ಅಲ್ಲಿದೆ ಒಂದು ಸ್ವಲ್ಪನೂ ತಳ ಹಿಡ್ಕೊಳ್ತಾ ಇಲ್ಲ. ಈಗ ನಾವು ಮುದ್ದೆ ಕಟ್ಟೋಣ. ನೋಡಿ ಇಲ್ಲಿ ಒಂದು ಸಣ್ಣ ಪ್ಲೇಟ್ ಇದೆ ಅಲ್ವಾ, ಅದರಲ್ಲಿ ನಾನು ಮುದ್ದೆನ ಕಟ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ ಯಾವ ರೀತಿ ಬಂದಿದೆ ಅಂದರೆ ಬೆಣ್ಣೆ ಬೆಣ್ಣೆ ಥರ ಬಂದಿದೆ ಮುದ್ದೆ. ನೀವೇನಾದರೂ ಫಸ್ಟ್ ಟೈಮ್ ಮಾಡ್ತಿದ್ದೀರ ಅಂದರೂ ಕೂಡ ಬರುತ್ತೆ ಸಖತ್ತಾಗಿ. ನೋಡಿ ಈಗ ನೀರಲ್ಲಿ ಈ ರೀತಿ ಕೈ ಎದ್ದಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅದನ್ನೇ ಈಗ ತಿರುಗಿಸ್ಬಿಟ್ಟು ಹಾಕ್ಕೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈ ರೀತಿಯಾಗಿ ತುಂಬ ಸಾಫ್ಟ್ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಇರುವಾಗಲೇ ನೋಡಿ ಮಧ್ಯದಲ್ಲಿ ಈ ರೀತಿ ಒಂದು ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡ್ಕೊಂಡು ಏನು ಮಾಡಬೇಕಪ್ಪ ಅಂತ ಕೇಳಿದ್ರೇನ ಏನೂ ಮಾಡೋದಿಲ್ಲ. ಅದರೊಳಗೆ ನಿಮ್ಮ ಕಡೆ ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಪ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಶೇಂಗಾ ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಶೇಂಗಾ ಚಟ್ನಿ ಇಷ್ಟ ಆಗಲಿಲ್ಲ ಅಂದರೆ ಮಜ್ಜಿಗೆ ಸಾರನ್ನಾದರೂ ಮಾಡ್ಕೊಳ್ಳಿ, ಅಥವಾ ಬೇಳೆ ಸಾರಾದರೂ ಮಾಡ್ಕೊಳ್ಳಿ. ಕಟ್ಟಿನ ಇದು ಕಾಳುಗಳ ಕಟ್ಟು ಅಂತೀವಲ್ಲ, ಆ ರೀತಿ ಆದ್ರೂ ಮಾಡ್ಕೊಳ್ಳಿ. ನಾನಿಲ್ಲಿ ಶೇಂಗಾ ಚಟ್ನಿ ಅಂದರೆ ಇಷ್ಟ ನನಗೆ ಅನ್ನೋದಕ್ಕಿಂತ ನನ್ನ ಮಕ್ಕಳಿಗೆ ತುಂಬ ಇಷ್ಟ. ಹಾಗಾಗಿ ಇದ್ರ ಜೊತೆ ನಾನು ಯಾವಾಗಲೂ ಶೇಂಗಾ ಚಟ್ನಿನೇ ಮಾಡಿಕೊಡ್ತೀನಿ. ತುಂಬ ಎಂಜಾಯ್ ಮಾಡ್ಕೊತ ತಿಂತಾರೆ ಅವರು. ಇದ್ರ ಮುದ್ದೆನ ನುಂಗಬೇಕಲ್ಲ, ನುಂಗ್ ನುಂಗ್ತಾ ಇಲ್ಲೋಯ್ತು ಅಲ್ಲೋಯ್ತು ಅಂಥೇಳಿ ಚೆನ್ನಾಗಿ ತಿಂತಾರೆ ಖುಷಿಯಿಂದ. ಸುಪ್ ಸೂಪರ್ ಟೇಸ್ಟಾಗಿ ಬಂದಿತ್ತು. ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಎಲ್ಲರಿಗೂ thank you.